ಪೊಲೀಸರಿಂದಲೇ ದಲಿತರ ಕುಟುಂಬ ಬೀದಿಗೆ ಬಂತು. ಹೌದು ವೀಕ್ಷಕರೇ, ರಕ್ಷಕರೇ ಇವತ್ತು ಭಕ್ಷಕರಾದ್ರೆ ಹೇಗೆ? ಪೈಸಾಕ ಊಪರ್ ದುನಿಯಾ ಎಂಬ ಗಾದೆ ಸುಳ್ಳಾಗದು. ಜಾತಿವಾದಿಗಳ ಪಾಲಾಗಿದ್ದಾರೆ ಪೊಲೀಸರು. ಬಂಡವಾಳಶಾಹಿಗಳ ಕಪಿ ಮುಷ್ಟಿಯಲ್ಲಿ ಈ ಪೊಲೀಸ್ ಇಲಾಖೆ. ಸುಮಾರು 5 ತಿಂಗಳ ಹಿಂದೆ ಈ ದಲಿತರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಅಟ್ರಾಸಿಟಿ ಕೇಸ್ ದಾಖಲಿಸಿದ್ರು ಕೂಡ ಆ ಕೇಸನ್ನ ಮುಂದುವರೆಸದ ಹಾಗೆ ಮಾಡ್ತಾ ಇದ್ದಾರೆ. ಜಾತಿವಾದಿಗಳ ಜಾಗದ ಮುಂದೆ ದಲಿತರು ಮನೆ ಕಟ್ಟಬಾರದಂತ ಇದು ಯಾವ ನ್ಯಾಯ ಸ್ವಾಮಿ? ದಲಿತರ ಸ್ವಂತ ಜಾಗದಲ್ಲಿ ತಮ್ಮ ಮನೆ ಕಟ್ಟಲು ಬಿಡುತ್ತಿಲ್ಲ ಜಾತಿವಾದಿಗಳು. ಈ ದಲಿತ ಕುಟುಂಬದವರು ಪೊಲೀಸರ ರಕ್ಷಣೆಯ ಮೊರೆ ಹೋದ್ರೆ ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಿಲ್ಲ ನಿಪ್ಪಾಣಿ ಪೊಲೀಸರು. ಈ ಕುಟುಂಬ ಸಮುದಾಯ ಭವನದಲ್ಲಿ 5 ವರ್ಷಗಳಿಂದ ವಾಸಿಸ್ತಾ ಇದೆ. ಇಲ್ಲಿಯವರೆಗೂ ಯಾವುದೇ ಅಧಿಕಾರಿ ಅಥವಾ ಸಂಘಟನೆಗಳು ಈ ಕಡೆ ಗಮನ ಹರಿಸಿಲ್ಲ. ಕಾರಣವೇನು? ಹಾಗಾದ್ರೆ ಬಡವರ ಬದುಕಿಗೆ ಸ್ವಾತಂತ್ರ್ಯ ಇಲ್ವೇ? ಇದೇ ರೀತಿ ಮುಂದುವರೆದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ನಿರಾಶ್ರಿತರು ಹೇಳಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Nippani.
ಈಗ ನೀವು ತೀರ್ಕೊಂಡಿರ್ರಿ, ಎಲ್ಲರೂ ಗಂಡು ಮಕ್ಕಳು ಎಲ್ಲ ಆ ಕಡೆ ಹೋಗಿರ್ರಿ. ಗಂಡು ಮಕ್ಳು ಹೋಗಂತ್ಲೆ ಇಲ್ಲಿ ನೀವು ಅಟ್ರಾಸಿಟಿ ಕೇಸ್ ಮಾಡ್ರಿ, ನಮ್ದೇನು ಹರ್ಕೊಂಡ್ರೇನ, ಅದನ್ನ ಮಾಡ್ರೇನ, ಇದನ್ನ ಮಾಡ್ರೇನ, ನಮ್ಗೆ ಇದ ಮನ್ಕೆ ಮಾಡಿ ಅಂತ ನಾವು ಫೋನ್ ಹಚ್ಚಿ ಪೊಲೀಸ್ರಿಗೆ ಕರ್ಸ್ಕೊಂತ್ಲೇರಿ. ನಮ್ಗೆ ನಿಮ್ಗೆ ಸೆಕ್ಯೂರಿಟಿ ನಾವು ಕೊಡಕ್ಕೆ ಆಗಂಗಿಲ್ರಿ, ಇದನ್ನ ಮಾಡ್ರಿ ಅನ್ನಕತ್ರಿ ಅವ್ರು.
ಕೇಸ್ ತಗೊಂಡ್ರಿ?
ಹಾಂ.
ಪೊಲೀಸ್ ಸ್ಟೇಷನ್ದವ್ರ ಸೆಕ್ಯೂರಿಟಿ ಕೊಡಕ್ ಆಗೋಲ್ಲ ಅಂತಂದ್ರು?
ಹಾಂ, ಕೊಡಕ್ಕೆ ಆಗಂಗಿಲ್ಲ ತಂದ್ರಿ.
ನೀವು ಯಾಕಂತ ಕೇಳಿದ್ರೆ ಅವ್ರನ್ನ ಪ್ರಶ್ನೆ ಹಾಕಿದ್ರಿ?
ನಾವು ಪ್ರಶ್ನೆ ಏನು ಹಾಕದಿಲ್ರಿ ಅದನ್ನ. ಒಂದು ಹೊಲೆಯರ್ ಆದ್ರ ಮನಿ ಕಟ್ಟಬಾರ್ದತ್ತ ಅವ್ರದ್ದು ಒಂದೇ ವಿನಂತಿ ಐತಿ ನೋಡಿ.
ಈಗ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎಷ್ಟು ತಿಂಗಳಾಯ್ತು?
5 ತಿಂಗಳು ಐತ್ರಿ. 5 ತಿಂಗಳಾದ್ರೆ ಬಿ ಏನು ಆಕ್ಷನ್ ತೊಗೊಂಡಿಲ್ರಿ ನಮ್ದು. 5 ತಿಂಗಳಾದ್ರೆ ಬಿ ಏನು ಆಕ್ಷನ್ ಬಿ ತೊಗೊಂಡಿಲ್ಲ. ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಸುದಾ ಮಾಡಿ ಅವ್ರ ಮೇಲೆ ಏನು ಕ್ರಮ ಬಿ ತೊಗೊಂಡಿಲ್ರಿ.
ಈಗ ನಿಪ್ಪಾಣಿ ಪೊಲೀಸ್ ಸ್ಟೇಷನ್ ನಿಮ್ಗೆ ಹೋದ್ರೆ ಯಾವ ರೀತಿ ಅವ್ರು ನಿಮ್ಗೆ ಹೇಳ್ತಾರ ವಿಷಯನ?
ನಮ್ದು ಏನು ದಾದ ತಗೊಂಗಿಲ್ರ, ನಮ್ಮ ಮೇಲೆ ದಬ್ಬಾಣಿಕೆ ಮಾಡ್ತಾರ್ರಿ. ದಾದ ತಗೊಂಗಿಲ್ಲ ನಮ್ಮ ಪೊಲೀಸ್ ಸ್ಟೇಷನ್ದಾಗ.
ಅಂದ್ರೆ ನಿಮ್ಗೆ ಒಂದು ರೀತಿ ದಬ್ಬಾಣಿಕೆ ಮಾಡಿ
ದಬ್ಬಾಣಿಕೆ ಮಾಡಿ ಟಾರ್ಚರ್ ನಮ್ಗೆ ಮಾಡಿ ಕಳಿಸ್ತಾರೆ ಅವ್ರು.
ಅಂದ್ರೆ ಇವ್ರದ್ದು ಪಂಕಜ್ ಪಾಟೀಲ್ ಅವ್ರದ್ದು ಮೂಲ ಕೈವಾಡ.
ಹಾಂ, ಪಂಕಜ್ ಪಾಟೀಲ, ವೀರಕುಮಾರ್ ಪಾಟೀಲ್ ಇವ್ರದ ಮೂಲ ಕಾರಣ ಐತಿ ನೋಡ್ರಿ.
ಆದ್ರೂ ನಿಪ್ಪಾಣಿ ಪೊಲೀಸರವ್ರ ಇದನ್ನ ಒಟ್ಟು ಕೇರ್ಲೆಸ್ ಮಾಡದ.
ಹಾಂ, ಕೇರ್ಲೆಸ್ ಮಾಡತ್ತಾರ.
ಈಗ ಪಂಕಜ್ ಪಾಟೀಲ್ ಅವ್ರ ಗುಂಡಾಗಳು ಬಂದ್ ಕಸಿಂದ ಅವಾಗ ಬಡ್ದಾಗ ನಿಪ್ಪಾಣಿ ಪೊಲೀಸ್ನಿಂದ, ಪೊಲೀಸ್ ಸ್ಟೇಷನ್ನಿಂದ ತಮ್ಗೇನ ರಕ್ಷಣೆ ಕೊಟ್ಟರು ಅಥವಾ ಇಲ್ಲ?
ಏನಿಲ್ಲ, ರಕ್ಷಣೆ ಏನು ಕೊಟ್ಟಿಲ್ರಿ ನಮಗೆ. ರಕ್ಷಣೆ ಏನು ಕೊಟ್ಟಿಲ್ಲ. ನಮ್ಮ ಮೇಲೆ ಮತ್ತೆ ಇಲ್ಲಿ ಬಂದು ನಮ್ಗೆ ದಬ್ಬಾಣಿಕೆ ಮಾಡಿ ಹೋಗಿದಾರೆ ಅವ್ರು. ಗೌರ್ಮೆಂಟ್ ಜಾಗ ಎಲ್ಲ ಇವ್ರು ಕಬ್ಜಾ ಮಾಡ್ಕೊಂಡಾರ. ಅವ್ರು ಸತ್ತಾಕ ಅಲ್ಲಿನ ಇಟ್ಕೊಂಡಾರ ಅವ್ರು. ಗರೀಬರಿಗೆ ಏನು ಜಾಗ ಇಲ್ಲದಂಗ ಆಗೈತ್ರಿ. ಎಲ್ಲ ಅಧಿಕಾರಿಗಳು ಸುದಾ ಅವ್ರಿಗೆ ಸಾಥ ಕೊಟ್ಟಿದಾರ ನೋಡ್ರಿ.
ಅಂದ್ರೆ ಈಗ ಸದ್ಯಕ್ಕೆ ಎಲ್ಲ ಗೈರಾಣ ಜಾಗ ಅವ್ರ ಹೆಸರು ಮಾಡ್ಕೊಂಡಾರ?
ಹಾ, ಅವ್ರ ಹೆಸರ್ಲೇನು ಮಾಡ್ಕೊಂಡಾರ.
ಎಷ್ಟು ಎಕರೆ ಐತ್ರದ?
12 ಎಕರೆ ಐತೆ ಅಮ್ಮನ್ರಿ.
12 ಎಕರೆ.
ಹಾ,
12 ಎಕರೆ ಗೈರಾಣ ಜಾಗ ಅವ್ರ ಹೆಸರು ಮಾಡ್ಕೊಂಡಾರ.
ಅವ್ರ ಹೆಸರೇ ಮಾಡ್ಕೊಂಡಾರ.